Janardhana Reddy v/s Iqbal Ansari ನಡುವೆ ಡಸ್ಟ್ಬಿನ್ ರಾಜಕೀಯ ಜೋರಾಗಿದೆ. ಗಂಗಾವತಿ ಅಭಿವೃದ್ಧಿಗೆ ಮಾಜಿ ಸಚಿವ iqbal ansari ಅಡ್ಡಿಯಾಗಿದ್ದಾರೆ ಅಂತ ಶಾಸಕ Janardhana Reddy ಪದೇ ಪದೇ ಆರೋಪ ಮಾಡ್ತಾ ಇದ್ದಾರೆ. ಮೂರು ತಿಂಗಳು ನೋಡಿ iqbal ansari ಡಸ್ಟ್ಬಿನ್ಗೆ ಬೀಳ್ತಾರೆ ಅಂತ Janardhana Reddy ಹೇಳಿದ್ದಾರೆ. ಇಕ್ಬಾಲ್ ಅನ್ಸಾರಿಗೆ ರಾಜಕೀಯ ಭವಿಷ್ಯ ಇರುವುದು ಕೇವಲ ಮೂರು ತಿಂಗಳು. ನಂತರ Congress ನವರೇ ಅನ್ಸಾರಿಯನ್ನ ಡಸ್ಟ್ಬಿನ್ಗೆ ಹಾಕ್ತಾರೆ ಅಂತ Reddy ಹೇಳಿದರು. Janardhana Reddy ಅಟ್ಯಾಕ್ಗೆ ಕೌಂಟರ್ ಅಟ್ಯಾಕ್ ಅವರ ಬೆಂಬಲಿಗರು ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ಜನಾರ್ದನ ರೆಡ್ಡಿಯನ್ನ ಜನ ಡಸ್ಟ್ಬಿನ್ಗೆ ಹಾಕಿದ್ರು, ಅದಕ್ಕಾಗಿ Janardhana Reddy ಗಂಗಾವತಿಗೆ ಬಂದಿದ್ದಾರೆ. Janardhana Reddy ಅವರ ಕಾಲೆಳೆಯುವಂತ ಕೆಲಸ ಇಕ್ಬಾಲ್ ಅನ್ಸಾರಿಯ ಬೆಂಬಲಿಗರು ಮಾಡಿದ್ದಾರೆ.
ನಾನು ನಿಮಗೆ ಒಂದು ಮಾತಂತೂ ಹೇಳಿದ್ದೀನಿ ನಾನು, ಪಾಪ ಅವ್ರಿಗೆ ಇನ್ನೇನಿದ್ರು ರಾಜಕೀಯ ಅನ್ನೋದು ಇನ್ನೊಂದು ಮೂರು ತಿಂಗಳು ಮೂರು ತಿಂಗಳು ಸ್ವಲ್ಪ ಅವ್ರಿಗೆ ಅಷ್ಟೋ ಇಷ್ಟೋ ಯಾರಾದರೂ ಏನಾದರೂ ಗೌರವ ಕೊಟ್ಟರೆ ಅದಾದಮೇಲೆ ನಾನು ಹೇಳಿದ್ನಲ್ಲ, ನೇರವಾಗಿ ಡಸ್ಟ್ಬಿನ್ಗೆ ತಗೊಂಡೋಗಿ ಹಾಕ್ತಾರೆ ಅಷ್ಟೇ. ಅವ್ರ ಕಡೆ ಯಾರೂ ನೋಡೋದೇ ಇಲ್ಲ ಅಷ್ಟೇ. ಇನ್ನೊಂದೇನಂತಂದರೆ ನಿಜವಾಗ್ಲೂ ಕೂಡ ಒಬ್ಬ ಆ ಭಾಗದ ಶಾಸಕರಾಗಿ, ಅವ್ರ ಮಾಜಿ ಸಚಿವರಾಗಿ ಅಭಿವೃದ್ಧಿ ವಿಷಯದಲ್ಲಿ ಇವತ್ತು ನೋಡಿ ಅಂಜನಾದ್ರಿ ಏನು ಅಭಿವೃದ್ಧಿ ಆಗುತ್ತೆ ನಾಳೆ, ಅಂಜನಾದ್ರಿ ಲೋಡೆಲ್ಲ ಕೂಡ ಗಂಗಾವತಿ ಮತ್ತು koppala ಎರಡಕ್ಕೂ ಬೀಳುತ್ತೆ ನಿಮಗೆ. ಯಾಕಂದರೆ koppala ದಿಂದ ಅಂಜನಾದ್ರಿ ಎಷ್ಟು ದೂರ ಇದೆ ಅಷ್ಟೇ, ಗಂಗಾವತಿಯಿಂದ ಒಂದು ಹದಿನೈದು ಹದಿನೇಳು ಕಿಲೋಮೀಟ್ರ್. ಸೊ ಇವತ್ತು koppala ದೊಡ್ಡ ಮಹಾನಗರ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಬರೋ ದಿವಸಗಳಲ್ಲಿ koppala ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಮಹಾನಗರ ಪಾಲಿಕೆಗಳಿದೇನೋ ಅದರೊಟ್ಟಿಗೆ ಇನ್ನೂ ಅತಿ ದೊಡ್ಡ ಮಹಾನಗರ ಆಗೋದ್ರಲ್ಲಿ ಸಂಶಯ ಇಲ್ಲ. ಜೊತೆಗೆ ಗಂಗಾವತಿ ಕೂಡ ಅದೇ ಒಂದು ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ. ಸೊ koppala ಮತ್ತು ಗಂಗಾವತಿ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲಭೂತ ಸೌಲಭ್ಯಗಳು, ಒಳ್ಳೆಯ ರಸ್ತೆಗಳು, ಜನರಿಗೆ ಇವತ್ತು ಪ್ರವಾಸಿಗರಿಗಾಗಿರ್ಬೋದು, ಭಕ್ತಾದಿಗಳಾಗಿರ್ಬೋದು, ಬಸ್ಸಲ್ಲಿ ಟ್ರೈನಲ್ಲಿ ಬಂದು ಅವ್ರು ಇಳಿದ್ರು ಕೂಡ ಜಸ್ಟ್ ಅವ್ರಿಗೊಂದು ಒಳ್ಳೆ ಭಾವನೆ ಅನ್ನೋದು, ಇಂಥ ಊರಿಗೆ ಹೋಗಿದ್ದೀವಿ, ಅಲ್ಲಿ ಜನರು, ಅಲ್ಲಿ ರಸ್ತೆಗಳು, ಅಲ್ಲಿ ಸವಲತ್ತುಗಳು ತುಂಬ ಸೇಫಾಗಿರುತ್ತೆ, ನಾವು ಅಲ್ಲಿಗೆ ಹೋಗಬೇಕು ಅಂತೇಳಿ ಇಲ್ಲಿ ಬಂದೋದವರು ಇನ್ನೂ ನೂರು ಮಂದಿಗೆ ಹೇಳಬೇಕು. ಆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕನ್ನೋದು ನನ್ನ ಕನಸಷ್ಟೇ. ಸೊ ಆ ವಿಚಾರದಲ್ಲಿ ಅವ್ರಿಗೆ ತಿಳುವಳಿಕೆ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಜನರು ಅವ್ರಿಗೆ ಇನ್ನೂ ಬರೋ ದಿವಸಗಳಲ್ಲಿ ಅವ್ರಿಗೆ ಇನ್ನೂ ಬುದ್ಧಿ ಕಲಿಸ್ತಾರೆ ಅಷ್ಟೇ. ನೋಡಿ, ನಾನು ನಿಮಗೆ ಒಂದು ಮಾತು
ಡಸ್ಟ್ಬಿನ್ಗೆ ಹಾಕಿದ್ರಲ್ಲ, ಎದ್ದು ಬಂದ ಇಲ್ಲ.
ಅಲ್ಲ, ನೀವು BJP ಅಲ್ಲ, ನೀವು BJP
ಈ ಅದನ್ನ ಹಾಕ್ತಾರೆ ಅಂತ ಅನ್ಕೊಂಡ್ರೆ ಅಲ್ಲಿ ಹನ್ನೆರಡು.
ಡಿಸ್ಟಿಕ್ನಾಗ, ಬಳ್ಳಾರಿ ಡಿಸ್ಟಿಕ್ನಾಗ ಅವ್ರು ಡಸ್ಟ್ಬಿನ್ ಆಗಿ ಬಂದಾರ, ಇಲ್ಲಿ ಬಂದು ಹೇಳ್ತಾರ, ಇಲ್ಲಿ ಮುಂದೆ ಅವರ ಡಸ್ಟ್ಬಿನ್ ಅವ್ರು ಆಗಲ್ಲ.
ಈಗ ansari ಇಲ್ಲಿ ಇಲ್ಲಿ ತಕ್ಕಂತ ಕ್ಯಾಂಡಿಡೇಟ್ ಸ್ವಲ್ಪ ಮತಗಳಲ್ಲಿ ಸೋತಂತ ವ್ಯಕ್ತಿ, ಸ್ವಲ್ಪ ಮತಗಳಲ್ಲಿ ಸೋತಂತ ವ್ಯಕ್ತಿ. ಈಗ ansari ಅವರು ನಾವು Congress ಹಂಗ ಅವ್ನ ಡಸ್ಟ್ಬಿನ್ ಹೆಂಗ್ Reddy ಆಗ್ತಾನ? ಅದೇ ಒಂದು ಸ್ವಂತ ಪಕ್ಷಕ್ಕೆ ಒದ್ದೆ ಗೆದ್ದಿರಂತ ಆತ ಹೆಂಗ್ ಡಸ್ಟ್ಬಿನ್ ಆತಗೂ ನಮಗೆ ಏನ್ ಸಂಬಂಧ?
ಈಗ ಇರ್ಲಿ, ಈಗ ಯಾರೋ ಗೊತ್ತಿಲ್ಲ.
ಅಲ್ಲ, ಅವ್ರ ಮನಸ್ಸನ್ನೇ ಸ್ವಚ್ಛವಾಗಿಲ್ಲ.
ಆದ್ರೆ ಒಂದು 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 ನಿಮಿಷ. ಇವತ್ತು ಅವರು ಗೆದ್ದು ಸೋತಾರೆ, ನಾವು ಸೋತು ಗೆದ್ದು.
ನಡೀತಾ ಇರೋದು. ಆದ್ರೆ ಡೆವಲಪ್ಮೆಂಟ್ ಕೆಲಸ ತಗೊಂಡ್ಬರ್ಬೇಕಾದ್ರೆ ಒಬ್ಬ ಶಾಸಕರು, ವಿಧಾನ ಪರಿಷತ್ ಇದು ಇರ್ಬೇಕಾಗ್ತದೆ. ಸುಮ್ಮನೆ ತಗೊಂಬಂದ್ರೆ ಇಲ್ಲಿ ನಾವು ಮಾಡಿದಂತ ಗುದ್ಲಿ ಪೂಜೆ ಅವ್ರು ಮಾಡ್ತಾರೆ. ಅದನ್ನು ಕೆಲಸ ನಮ್ಮ ಕಾಲದ ಈಗೇನ್ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರಲ್ಲ, ಅದನ್ನು ನಮ್ಮ ಕಾಲದ ಕೆಲಸ.
ಅಲ್ಲ.
ಇದು ಅವರು ಸರಿಯಾದಂತ ಈಗ ನಮ್ಮ ನಾಯಕರ ವಿಚಾರ ಏನಂತಲ್ಲ, ಬಹಳ ಬ್ರಾಡ್ ಮೈಂಡ್ ಅಂತ iqbal ansari ಅಂತಂದ್ರೆ. ಅದಕ್ಕೆ ಇವತ್ತು ಗಂಗಾವತಿ ನಗರ ಇಷ್ಟು ಸುಂದರ ಕಾಣ್ಬೇಕಂದ್ರೆ, ಈ ಸರ್ಕಲ್ಗಳು ಕಾಣ್ಬೇಕಂದ್ರೆ ಆತನೇ ಕಾರಣ. ತಾವೆಲ್ಲ ನೋಡಿ ಚಿಕ್ಕ ಈಗ ಈಗ ಅದ ಕೆಲಸ ಇನ್ನೂ ಬೇರೆ. ಈಗ ಬಡವರು ಈಗ ಈ ಕಡೆ ಬರುವಾಗ ಈ ಗುಂಡಮ್ಮ ಕ್ಯಾಂಪ್ ಕಡೆಯಿಂದ ಬರುವಾಗ ಬರೀ ಬಡವರು ಇದ್ದಾರೆ, ಹೌದಾ? ಬಡವರು ಇದ್ದಾರೆ. ಅದು ಮುನ್ಸಿಪಾಲಿಟಿ ಆದಂತಹ ಇದು. ಈಗ ಅದು ಬೈಕ್ ಅದಕ್ಕೆ ಮಾಡ್ಬೇಕಂತಂದ್ರೆ ಇನ್ನೊಂದು ವಿಚಾರ, ನಾಯಕರು ಈ ಈ ಇದು ಮಾಡ್ಕೊಂಡು ರಿಂಗ್ ರೋಡ್ ಮಾಡಿ ಇದೊಂದು ಬಿಟ್ಟು ರಿಂಗ್ ರೋಡ್ ಮಾಡಿಸ್ಬೇಕು. ಎಲ್ಲಿ ದಾಸನಾಳ್ ಕಡೆಯಿಂದ ತಗೊಂಬಂದು ಈಗ ಇದು ಮಾಡಿ ಒಂದು ರಿಂಗ್ ರೋಡ್ ಮಾಡ್ಬೇಕನ್ನೋದು ಒಂದು ವಿಚಾರ ಅವ್ರ ಪ್ಲಾನ್ ನಲ್ಲಿ ಇತ್ತು. ಎರಡನೇ ಪ್ಲಾನ್ ಇತ್ತು, ಇವತ್ತು ಮೂವತ್ತೆರಡು ಆಫೀಸುಗಳು ಒಂದೇ ಕಡೆ ಒಂದೇ ಭಾಗದಲ್ಲಿ ಆಗ್ಬೇಕು. ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಆಗಿದೆಲ್ಲ ಅದೇ ತರ ಹಳೆ ತಹಸೀಲ್ ಆಫೀಸು, I B ಮತ್ತೆ ಅದು ಆ, ಈ ಕಡೆ ಇದು ಯು ಆಫೀಸು ಇವೆಲ್ಲ ಸೇರ್ಕೊಂಡು, ತಾಲೂಕು ಇವೆಲ್ಲ ಸೇರ್ಕೊಂಡು ಒಂದೇ ಕಡೆ ಏನಂತಲ್ಲ ಆಗ್ಬೇಕು. ಆ ಬಿಲ್ಡಿಂಗ್ ತಹಸೀಲ್ ಬಿಲ್ಡಿಂಗ್ ಅದನ್ನು ಆ ಬಿಲ್ಡಿಂಗ್ ಅನ್ನು ಏನಂತಲ್ಲ ಯಾವ್ದು.